ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಾಹಿತಿಗಳು ಮತ್ತು ಅವರು ಬರೆದಂಥ ಪ್ರಮುಖ ನಾಟಕಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಇವತ್ತಿನ ನುಡಿಮುತ್ತು: ನಿಮ್ಮ ಶ್ರಮದ ಮೇಲೆ ನಂಬಿಕೆ ಇಡಿ, ಅದು ನಿಮ್ಮ ಬದುಕಿನಲ್ಲಿ ಇನ್ನೂ ಕಾಣದ ಅವಕಾಶಗಳನ್ನು ತರುತ್ತದೆ. ಈ ನುಡಿಮುತ್ತು ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈಗ ಸಾಹಿತಿಗಳು ಮತ್ತು ಅವರು ಬರೆದಂಥ ಪ್ರಮುಖ ನಾಟಕಗಳು. ಮೊದಲನೇದಾಗಿ ಕುವೆಂಪು ಅವರು ಬೊಮ್ಮನಹಳ್ಳಿ ಕಿಂದರಿ ಜೋಗಿ, ರಕ್ತಾಕ್ಷಿ, ಬೆರಳ್ಗೆ ಕೊರಳ್, ಜಲಗಾರ, ಯಮನಸೂರು ಇವಿಷ್ಟು ಕುವೆಂಪು ಅವರ ಪ್ರಮುಖ ನಾಟಕಗಳು. ಈಗ ಶಿವರಾಮ್ ಕಾರಂತರು ಗರ್ಭದ ಗುಡಿ, ಮುಕ್ತದ್ವಾರ, ಗೆದ್ದವರ ಸತ್ಯ ಶಿವರಾಮ್ ಕಾರಂತರ ಪ್ರಮುಖ ನಾಟಕಗಳು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಶಾಂತ, ಸಾವಿತ್ರಿ, ತಾಳಿಕೋಟೆ, ಶಿವಛತ್ರಪತಿ, ಕಾಕನಕೋಟೆ ಇವು ಇವರ ಪ್ರಮುಖ ನಾಟಕಗಳು. ಈಗ ವಿಕ್ರ ಗೋಕಾಕ್ ಜನನಾಯಕ, ಯುಗಾಂತರ, ವಿಮರ್ಶಕ ಇವಿಷ್ಟು ವಿಕ್ರ ಗೋಕಾಕ್ ಅವರ ಪ್ರಮುಖ ನಾಟಕಗಳು. ಗಿರೀಶ್ ಕಾರ್ನಾಡ್ ಯಯಾತಿ, ತುಘಲಕ್, ಹಯವದನ, ತಲೆದಂಡ, ಅಗ್ನಿ ಮತ್ತು ಮಳೆ, ನಾಗಮಂಡಲ, ಟಿಪ್ಪುವಿನ ಕನಸುಗಳು ಇವಿಷ್ಟು ಗಿರೀಶ್ ಕಾರ್ನಾಡರ ಪ್ರಮುಖ ನಾಟಕಗಳು. ದರಾ ಬೇಂದ್ರೆ ನಗೆಹೊಗೆ, ಸಾಯುವ ಆಟ, ದೆವ್ವದ ಮನೆ. ಚಂದ್ರಶೇಖರ್ ಕಂಬಾರರು ಜೈ ಸಿದ್ದನಾಯಕ, ಹುಲಿಯ ನೆರಳು, ಸಿರಿ ಸಂಪಿಗೆ, ಜೋಕುಮಾರಸ್ವಾಮಿ, ಕಾಡು ಕುದುರೆ ಇವಿಷ್ಟು ಚಂದ್ರಶೇಖರ್ ಕಂಬಾರರ ಪ್ರಮುಖ ನಾಟಕಗಳು. ಟಿ.ಪಿ. ಕೈಲಾಸಂ ಅಮ್ಮವರ ಗಂಡ, ಬಹಿಷ್ಕಾರ, ಸತ್ತವನ ಸಂತಾಪ ಇವಿಷ್ಟು ಟಿ.ಪಿ. ಕೈಲಾಸಂ ಅವರ ಪ್ರಮುಖ ನಾಟಕಗಳು. ಪಿ. ಲಂಕೇಶ್ ಸಂಕ್ರಾಂತಿ, ಗುಣಮುಖ, ಗಿಳಿಯು ಪಂಜರದೊಳಿಲ್ಲ ಇವಿಷ್ಟು ಪಿ. ಲಂಕೇಶ್ ಅವರ ಪ್ರಮುಖ ನಾಟಕಗಳು. ಸಿದ್ಧಲಿಂಗಯ್ಯ ಏಕಲವ್ಯ, ಪಂಚಮ ಮತ್ತು ನೆಲಸಮ ಇವರ ನಾಟಕಗಳು. ಚಂದ್ರಶೇಖರ್ ಪಾಟೀಲ್ ಜಗದಾಂಬೆ, ಕೊಡೆಗಳು, ಅಪ್ಪ, ಟಿಂಗರ ಬುಡ್ಡಣ್ಣ ಇವು ಚಂದ್ರಶೇಖರ್ ಕಂಬಾರರ ಪ್ರಮುಖ ನಾಟಕಗಳಾಗಿವೆ. ಇವಿಷ್ಟು ಪ್ರಮುಖ ನಾಟಕಗಳು ಮತ್ತು ಬರೆದಂಥ ಸಾಹಿತಿಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.